Hi everyone, welcome back to my channel. 100 ದಿನಗಳ ಓದುವ ಆಂದೋಲನ ಕ್ರಿಯಾಯೋಜನೆ ಮತ್ತು ಚಟುವಟಿಕೆ ನಿರ್ವಹಣೆ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ನಾವಿಂದು ಬಂದಿದ್ದೇವೆ. 14ನೇ ವಾರದ, ಅಂದರೆ ಕೊನೆಯ ವಾರದ ಚಟುವಟಿಕೆ ಏನೆಂದರೆ, ಶಾಲಾ ಗ್ರಂಥಾಲಯಕ್ಕೆ ಇನ್ನೊಮ್ಮೆ ಭೇಟಿ ಮತ್ತು ನಮ್ಮ ನಾಯಕರಿಂದ ಸ್ಫೂರ್ತಿಗಳು ನಾನಾಗಿದ್ದರೆ ಎಂಬುದಾಗಿದೆ. ಈ ಚಟುವಟಿಕೆಗಳನ್ನು ವೀಕ್ಷಿಸಿ ನಮ್ಮನ್ನೆಲ್ಲ ಹರಸಿ.
100 ದಿನಗಳ ಓದುವ ಆಂದೋಲನ 14ನೇ ವಾರದ ಚಟುವಟಿಕೆಗಳು. ಚಟುವಟಿಕೆ: ನಮ್ಮ ನಾಯಕರಿಂದ ಸ್ಫೂರ್ತಿಗಳು ನಾನಾಗಿದ್ದರೆ. ನನ್ನ ಹೆಸರು ಶ್ರೇಯಾ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸೈನಿಕಳಾಗಿದ್ದರೆ ದೇಶವನ್ನು ರಕ್ಷಿಸುತ್ತೇನೆ, ಶತ್ರುಗಳನ್ನು ಓಡಿಸುತ್ತೇನೆ.
Very good.
ನನ್ನ ಹೆಸರು ಲಾವಣ್ಯ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒನಕೆ ಓಬವ್ವ ಆದರೆ ಶತ್ರುಗಳನ್ನು ಓಡಿಸುತ್ತೇನೆ. ನನ್ನ ಹೆಸರು ಸಫಾ ಮುರ್ಮು. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪೊಲೀಸ್ ಆದರೆ ಕಿರಣ್ ಬೇಡಿಯಂತೆ ಕಾನೂನನ್ನು ರಕ್ಷಿಸುತ್ತೇನೆ, ಕಳ್ಳರನ್ನು ಹಿಡಿಯುತ್ತೇನೆ.
ಹಾಂ, ಗುಡ್.
ನನ್ನ ಹೆಸರು ದೀಪಕ್ ಲಮಾಣಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು DC ಆದರೆ ಸಮಾಜ ಸೇವೆಯನ್ನು ಮಾಡುತ್ತೇನೆ.
Very good.
ನನ್ನ ಹೆಸರು ವಚನ ನೀಲಾಕರ್. ನಾನು ಆಗುತ್ತೇನೆ ಟೀಚರ್. ನನ್ನ ಹೆಸರು ಯಾನ. ಮಕ್ಕಳಿಗೆ
ಶಿಕ್ಷಣವನ್ನು.
ಶಿಕ್ಷಣವನ್ನು ನೀಡುತ್ತೇನೆ.
ಹಾಂ, ವೆರಿ ಗುಡ್.
ನನ್ನ ಹೆಸರು ಭಾಗ್ಯ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಕಿತ್ತೂರು ರಾಣಿ ಚೆನ್ನಮ್ಮ. ನನ್ನ ಹೆಸರು ಶಾಂತಿ ಬಂಕ. ನಾನು ಮೂರನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಸೈನಿಕಳಾದರೆ. ನನ್ನ ಹೆಸರು ವಿಷ್ಣು. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ರೈತನು ಆದರೆ ಕೃಷಿಯನ್ನು ಸುಧಾರಿಸುತ್ತೇನೆ. ನನ್ನ ಹೆಸರು ಅರ್ನಾಸ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಡಾಕ್ಟರ್ ಆದರೆ.
100 ದಿನಗಳ ಓದುವ ಆಂದೋಲನ 14ನೇ ವಾರದ ಚಟುವಟಿಕೆಗಳು. ಚಟುವಟಿಕೆ ನಮ್ಮ ನಾಯಕರಿಂದ ಸ್ಫೂರ್ತಿಗಳು ತಾನಾಗಿದ್ದಾರೆ. ನನ್ನ ಹೆಸರು ಕೃತಿ ಬಾಕುಗೌಡ ಪಾಟೀಲ್. ನಾನು 5ನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಸೈನಿಕ ಆಗಿದ್ದರೆ ಶತ್ರುಗಳನ್ನು ಹೊಡೆಯುವೆ ಮತ್ತು ದೇಶವನ್ನು ಕಾಯುವೆ.
ನನ್ನ ಹೆಸರು ನವ್ಯ ಗೋವಿಂದ ಲಮಾಣಿ. ನಾನು 5ನೇ ತರಗತಿ. ನಾನು DC ಆಗಿದ್ದರೆ ಸಮಾಜ ಸೇವೆ ಮಾಡುತ್ತಿದ್ದೆ, ಹೊಸ ಹೊಸ ಯೋಜನೆಗಳನ್ನು ಮಾಡುತ್ತಿದ್ದೆ.
ಹ್ಞೂ.
ನನ್ನ ಹೆಸರು ಕಲ್ಪನಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವೈದ್ಯನಾಗಿದ್ದರೆ ಎಲ್ಲ ಬಡ ಬಡ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡುತ್ತೇನೆ.
ಹ್ಞೂ.
ನನ್ನ ಹೆಸರು ಶ್ರೇಯಾ ಮುದುಕಪ್ಪ ಆರೆ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶಿಕ್ಷಕಿಯಾಗಿದ್ದರೆ ಸಾವಿತ್ರಿಬಾಯಿ ಫುಲೆಯಂತೆ ಎಲ್ಲ ಎಲ್ಲ ಮಕ್ಕಳಿಗೆ ಶಿಕ್ಷಣ ನೀಡುತ್ತೇನೆ.
ಹ್ಞೂ.
ನಾನು ಇಂಜಿನಿಯರ್ ಆಗಿದ್ದರೆ ಹೊಸ ಹೊಸ ಆವಿಷ್ಕಾರ ಮಾಡುತ್ತೇನೆ.
ಹ್ಞೂ.
ನನ್ನ ಹೆಸರು ಲಕ್ಷ್ಮೀ ಭೀಮಪ್ಪ ಲಮಾಣಿ. ನಾನು 5ನೇ ತರಗತಿಯಲ್ಲಿ ಓದುತ್ತೇನೆ. ನಾನು ನರ್ಸ್ ಆದರೆ ಮದರ್ ತೆರೇಸಾ ಅವರಂತೆಯೇ ಸೇವೆ ಮಾಡುತ್ತಿದ್ದೆ.
ಹ್ಞೂ.
ನನ್ನ ಹೆಸರು ಸುಹಾನ ಶಬೀರ್ ಅಹಮದ್ ಸರ್. ನಾನು 5ನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಶಿಕ್ಷಕ ಆದರೆ ಶಿಕ್ಷಣ ನೀಡುತ್ತೇನೆ.
ಹ್ಞೂ.
ನಾನು ಅಂಬೇಡ್ಕರನಾಗಿದ್ದರೆ ವಚನ ಕಾರ್ಯವನ್ನು ಬರೆಯುತ್ತಿದ್ದೇನೆ, ಸಮಾಜವನ್ನು ಸುಧಾರಿಸುತ್ತೇನೆ.
ಸೇನೆ. ಹಾಂ.
ಕಾರ್ತಿಕ್ ಕೃಷ್ಣಪ್ಪ. ನಾನು 5ನೇ ತರಗತಿ ಓದುತ್ತೇನೆ. ನಾನು ರೈತನಾಗಿದ್ದರೆ ಸಾವಯವ ಕೃಷಿಯನ್ನು ಮಾಡುತ್ತೇನೆ.
Very good.
ನನ್ನ ಹೆಸರು ಕಾರ್ತಿಕ್ ಲಮಾಣಿ. ನಾನು ದೇಶಕ್ಕೆ ಕಾಯ್ತೀನಿ. ನನ್ನ ಹೆಸರು ಆದಿತ್ಯ ಮಲ್ಲೇಶ್ ಲಮಾಣಿ. ನಾನು ಪೊಲೀಸ್ ಆದರೆ ಕಳ್ಳರನ್ನು ಹಿಡಿದು.
100 ದಿನಗಳ ಓದುವ ಆಂದೋಲನ 14ನೇ ವಾರದ ಚಟುವಟಿಕೆಗಳು. ಚಟುವಟಿಕೆ: ನಮ್ಮ ನಾಯಕರಿಂದ ಸ್ಫೂರ್ತಿಗಳು ನಾನಾಗಿದ್ದರೆ. ಗುಂಪು 3, 6ರಿಂದ 8ನೇ ತರಗತಿ. ನನ್ನ ಹೆಸರು ಅಮೃತ ಹರ್ಜನ್. ನಾನು 6ನೇ ತರಗತಿ ಓದುತ್ತಿದ್ದೇನೆ. ನಾನು ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಓದುತ್ತಿದ್ದೇನೆ. ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರೊಂದಿಗೆ ಹೋರಾಡಿದ ವೀರಯೋಧ. ಅವರು ಆಗಸ್ಟ್ 15, 1796ರಂದು ಜನಿಸಿದರು. ತಂದೆ ಭರಮಪ್ಪ ನಾಯಕ, ತಾಯಿ ಕೆಂಚಮ್ಮ. ಅವರು ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟರಾಗಿದ್ದರು. ರಾಯಣ್ಣನು ಕುರುಬ ಜನಾಂಗದ ವೀರ ಯೋಧ. ಭಾರತದಲ್ಲಿ ಗೆರಿಲ್ಲಾ ಯುದ್ಧದ ಪರಿಣಿತಿ ಹೊಂದಿದ ಪ್ರಥಮ ಯೋಧ ಎಂಬ ಕೀರ್ತಿ ರಾಯಣ್ಣನಿಗೆ ಸಲ್ಲುತ್ತದೆ.
ನನ್ನ ಹೆಸರು ಕೇತನಾ ಗದ್ದಿಯವರ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಓದುತ್ತಿದ್ದೇನೆ. ಸರ್ ಎಂ ವಿಶ್ವೇಶ್ವರಯ್ಯರವರು ಒಬ್ಬ ಪ್ರತಿಭಾವಂತ ಇಂಜಿನಿಯರ್ ಆಗಿದ್ದರು. ಅವರ ಹೆಸರು ದೇಶ ವಿದೇಶಗಳಲ್ಲಿ ಹರಡಿತು. ಅವರು ನಮ್ಮ ಕರ್ನಾಟಕಕ್ಕೆ ಕೊಟ್ಟ ಕೊಡುಗೆ ಮಾತ್ರ ಅಪಾರವಾದುದು. ವಿಶ್ವೇಶ್ವರಯ್ಯರವರು 15ನೇ ಸೆಪ್ಟೆಂಬರ್ 1860ರಂದು ಜನಿಸಿದರು. ವಿಶ್ವೇಶ್ವರಯ್ಯನವರ ತಂದೆ ಮೋಕ್ಷಗುಂಡಂ ಶ್ರೀನಿವಾಸ ಶಾಸ್ತ್ರಿ ಮತ್ತು ತಾಯಿ ವೆಂಕಟಲಕ್ಷ್ಮಮ್ಮ. ಇವರ ತಂದೆ ವೇದ, ತರ್ಕ, ಮೀಮಾಂಸೆಗಳನ್ನು ಅರಿದು ಕುಳಿದವರು. ತಾಯಿ ಅಪಾರ ದೈವಭಕ್ತೆಯಾಗಿದ್ದರು. ವಿಶ್ವೇಶ್ವರಯ್ಯನವರ ಬಾಲ್ಯದ ಜೀವನ ಮುದ್ದೇನಹಳ್ಳಿಯಲ್ಲಿ ಕಳೆಯಿತು. ವಿಶ್ವೇಶ್ವರಯ್ಯನವರ ವಿದ್ಯಾಭ್ಯಾಸ ಚಿಕ್ಕಬಳ್ಳಾಪುರದಲ್ಲಿ ಪ್ರಾರಂಭವಾಯಿತು. ವಿಶ್ವೇಶ್ವರಯ್ಯನವರ 1909ರಂದು ಮುಖ್ಯ ಇಂಜಿನಿಯರ್ ಹುದ್ದೆಯನ್ನು ಅಲಂಕರಿಸಿದರು. ವಿಶ್ವೇಶ್ವರಯ್ಯರನ್ನು ಮುಖ್ಯ ಇಂಜಿನಿಯರ್ ಆಗಿ ನೇಮಕ ಮಾಡಿದ ಉದ್ದೇಶ ಕೃಷ್ಣರಾಜ ಸಾಗರ ಅಣೆಕಟ್ಟಿನ ನಿರ್ಮಾಣಕ್ಕಾಗಿ. ಈ ಅಣೆಕಟ್ಟು ಸುಮಾರು 1.25 ಮೈಲಿ ಉದ್ದ ಇದೆ. ತಳದಿಂದ ಎತ್ತರ 140 ಅಡಿಗಳಿವೆ. ತಳದ ಅಗಲ ಸುಮಾರು 111 ಅಡಿಗಳಿವೆ. ಈ ಅಣೆಕಟ್ಟನ್ನು 1911ರಿಂದ 1931ರವರೆಗೆ ಕಟ್ಟಲಾಯಿತು.
ನನ್ನ ಹೆಸರು ಸನಾ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಹಾತ್ಮ ಗಾಂಧೀಜಿ ಅವರ ಬಗ್ಗೆ ಓದುತ್ತಿದ್ದೇನೆ. ಗಾಂಧೀಜಿ ಭಾರತೀಯರ ಪಾಲಿಕ ರಾಷ್ಟ್ರಪಿತರು ಹೌದು. ಅವರು ಭಾರತದ ಜನತೆಯ ಸುಖದ ಸಲುವಾಗಿ ನಿಸ್ವಾರ್ಥ ಸೇವೆ ಮಾಡಿದರು. ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಕರಮಚಂದ್ರ ಗಾಂಧಿ. ಅವರು ಗುಜರಾತಿನ ಪೋರಬಂದರ್ನಲ್ಲಿ 1869ರ ಅಕ್ಟೋಬರ್ 2ರಂದು.
ಜನಿಸಿದರು. ಇವರ ಮದುವೆ ಕಸ್ತೂರ್ಬಾ ಅವರೊಡನೆ ಆಯಿತು. ಗಾಂಧೀಜಿ ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರಿ ಪದವಿ ಪಡೆದರು. ಆಫ್ರಿಕಾ ಖಂಡದಲ್ಲಿ ವರ್ಣಭೇದದ ವಿರುದ್ಧ ಹೋರಾಡಿದರು. ಕಾಂಗ್ರೆಸ್ ಸಂಸ್ಥೆಯ ಮೂಲಕ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿಸಲು ಚಳುವಳಿ ಆರಂಭಿಸಿದರು. ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣ ಮುಗಿಸಿ ಉಚ್ಚ ಶಿಕ್ಷಣ ಪಡೆದರು. ನಾಡಿನ ಯುವಕ ಯುವತಿಯರಿಗೆ ಗಾಂಧೀಜಿಯವರನ್ನು ಬೆಂಬಲಿಸಿದರು. ಅವರ ಪ್ರಯತ್ನದಿಂದ ಭಾರತಕ್ಕೆ 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರೆಯಿತು.
ನನ್ನ ಹೆಸರು ಶಾಂಭವಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಓದುತ್ತಿದ್ದೇನೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು 14 ಏಪ್ರಿಲ್ 1891ರಲ್ಲಿ ಜನಿಸಿದರು. ಅವರ ಪೂರ್ಣ ಹೆಸರು ಭೀಮರಾವ್ ರಾಮ್ಜಿ ಅಂಬೇಡ್ಕರ್. ಅವರು ಭಾರತದ ದೇಶದ ಮೊದಲ ಕಾನೂನು ಮಂತ್ರಿ. ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತಾರೆ. ಅವರು ದಲಿತರ ನಾಯಕರೆಂದು ಪ್ರಸಿದ್ಧರಾಗಿದ್ದರು. ಅವರು 1956ರಲ್ಲಿ ನಾಗಪುರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಅವರು ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿದರು. ವಿದೇಶದಲ್ಲಿ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಪಡೆದ ಮೊದಲ ಭಾರತೀಯ ಅಂಬೇಡ್ಕರ್. 1956ರಲ್ಲಿ ಅನಾರೋಗ್ಯ ಕಾರಣದಿಂದ ಮರಣಿಸಿದರು. ಅವರಿಗೆ 1990ರಲ್ಲಿ ಮರಣೋತ್ತರ ಭಾರತ ರತ್ನ ನೀಡಲಾಯಿತು. ಧನ್ಯವಾದಗಳು.
ನನ್ನ ಹೆಸರು ಋಷಿಕಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದಿರಾ ಗಾಂಧಿಯ ಬಗ್ಗೆ ಓದುತ್ತಿದ್ದೇನೆ. ಉಕ್ಕಿನ ಮಹಿಳೆ ಎಂಬ ಪ್ರಶಂಸೆಗೆ ಪಾತ್ರರಾದ ಗಟ್ಟಿಗಿದ್ದ ಭಾರತದ ಪ್ರಥಮ ಮಹಿಳಾ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು. ಇಂದಿರಾ ಎಂದರೆ ಇಂಡಿಯಾ ಎಂಬುದು ಹೊಗಳು ಬಿಟ್ಟರೆ ಉತ್ಪ್ರೇಕ್ಷಿತ ನುಡಿಯಾದರೂ ಭಾರತದ ರಾಜಕೀಯ ಇತಿಹಾಸವನ್ನು ಇಂದಿರಾಯುಗವಿಲ್ಲದೆ ದಾಖಲಿಸುವಂತಿಲ್ಲ. ಇಂದಿರಾ ರಾಜೆಯವರ ಮೂಲ ಹೆಸರು ಇಂದಿರಾ ಪ್ರಿಯದರ್ಶಿನಿ. ತಂದೆ ಜವಾಹರಲಾಲ್ ನೆಹರು, ತಾಯಿ ಕಮಲಾ ನೆಹರು. 1917ರ ನವೆಂಬರ್ 19ರಂದು ಇಂದಿರಾ ಅಲಹಾಬಾದಿನಲ್ಲಿ ಜನ್ಮ ತಾಳಿದರು.
ಹೆಸರು ಭಾಗ್ಯ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಬಗ್ಗೆ ಓದುತ್ತಿದ್ದೇನೆ. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು 1888 ಏಪ್ರಿಲ್ ಸೆಪ್ಟೆಂಬರ್ ತಿಂಗಳ 5ನೇ ತಾರೀಕಿನ ತಮಿಳುನಾಡಿನ ಚಿತ್ತೂರು ಜಿಲ್ಲೆಯ ತಿರುನಳ್ಳಿಯಲ್ಲಿ ಜನಿಸಿದರು ರಾಧಾಕೃಷ್ಣನ್ ಅವರು.
ನನ್ನ ಹೆಸರು ಸಂಪ್ರೀತ್ ಲಮಾಣಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪುರಂದರದಾಸರ ಬಗ್ಗೆ ಹೇಳುತ್ತಿದ್ದೇನೆ.
ದಾಸರೆಂದರೆ ಪುರಂದಾಸರಯ್ಯ. ಪುರಂದಾಸರು ಪುರಂದರಗಡದಲ್ಲಿ ಹುಟ್ಟಿ ಬೆಳೆದವರು. ಇವರ ಮೊದಲನೇ ಹೆಸರು ಶ್ರೀನಿವಾಸ ನಾಯಕರು. ಇವರ ಅಂಕಿತ ನಾಮ ಪುರಂದಾಸರ ವಿಠಲ ಎಂದು ಕರೆಯುತ್ತಾರೆ. ಇವರು ಸಂಸ್ಕೃತ ಮತ್ತು ಕನ್ನಡದ ಭಾಷೆಯಲ್ಲಿ ಕೃತಿಗಳು ಮತ್ತು ಕೀರ್ತನೆಗಳನ್ನು ಬರೆದಿದ್ದಾರೆ. ಪುರಂದಾಸರು ಸದಾಚಾರಕ್ಕೆ ತುಂಬಾ ಮಹತ್ವ ಕೊಟ್ಟರು. ಶ್ರೀ ಹರಿಯ ನಾಮದ ಮಹತ್ವವನ್ನು ಅನೇಕ ಹಾಡುಗಳಲ್ಲಿ ಸುಂದರವಾಗಿ ರೂಪಿಸಿದ್ದಾರೆ. ಆದರೆ ಪುರಂದಾಸರ ಗುರಂ ವಂದೇ ದಾಸ ಶ್ರೇಷ್ಠಂ ದಯಾನಿಧಿ.
ನನ್ನ ಹೆಸರು ರಹನಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದಿರುವ ಬಸವಣ್ಣವರ ಬಗ್ಗೆ. ಬಸವಣ್ಣವರು 12ನೇ ಶತಮಾನದ ಕನ್ನಡ ತಂತ್ರಜ್ಞಾನಿ, ಅರಸ ಬೀಜವಾಳ ಮಂತ್ರಿ, ಸಮಾಜ ಸುಧಾರಕ, ವಚನಕಾರರು ಹಾಗೂ ಕವಿಯಾಗಿದ್ದರು. ವಿಶ್ವಗುರು, ಪ್ರಜಾಬೋಧದ ಕ್ರಾಂತಿಪುರುಷ, ಭಕ್ತಿ ಭಂಡಾರಿ ಬಸವಣ್ಣ, ಗಜಜ್ಯೋತಿ ಬಸವೇಶ್ವರ, ಮಹಾನ್ ವಾದಿ ಎಂದು ಬಸವಣ್ಣವರನ್ನು ಕರೆಯುತ್ತಾರೆ. ಅವರು 3 ಮೇ 1131ರಂದು ಬಾಗೇವಾಡಿಯ ವಿಶ್ವಗುರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರ ತಾಯಿಯ ತವರು ಮನೆಯಾದ ಇಂಗಳೇಶ್ವರ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ಮದೇರಸ, ತಾಯಿ ಮದಲಾಂಬಿಕೆ. ಮದಲಾಂಬಿಕೆಯು ನದಿ ವ್ರತವನ್ನು ಆಚರಿಸಿದ ನಂತರ ಮಗನಿಗೆ ಜನ್ಮ ನೀಡಿದ ಕಾರಣ ಬಸವೇಶ್ವರ ಎಂಬ ಹೆಸರಿಟ್ಟರು ಕಥೆ ಇದೆ. ಧನ್ಯವಾದ.
Thank you for watching the video. Please like, share, comment and subscribe my channel to support us.